Om shanti. ಕರ್ಮಗಳ ರಹಸ್ಯ. ಕರ್ಮಗಳ ಬಗ್ಗೆ ಪ್ರಾಮುಖ್ಯತೆಯನ್ನು ಕೊಡುವುದು ಅವಶ್ಯಕವಾಗಿದೆ. ಅದಕ್ಕೆ ಕರ್ಮಗಳು ಶ್ರೇಷ್ಠ ಕರ್ಮ ಆಗಲು ಅದಕ್ಕೆ ಸನ್ಮಾರ್ಗವು ಸಿಗುವ ಅವಶ್ಯಕತೆ ಇದೆ. ಕರ್ಮ ಶ್ರೇಷ್ಠ ಮಾಡಿಕೊಳ್ಳುವ ಜ್ಞಾನ ಕೇವಲ ಪರಮಾತ್ಮನಿಂದ ಮಾತ್ರ ಸಾಧ್ಯ. ಸತ್ಕರ್ಮಗಳು ಹಾಗೂ ಸಾಮಾಜಿಕ ಜವಾಬ್ದಾರಿ. ಮಾನವ ತಾನು ಮಾಡಿದ ಕರ್ಮಕ್ಕೆ ತಾನೇ ಸಾಕ್ಷಿ, ತಾನೇ ತಾನೇ ಜವಾಬ್ದಾರನು ಕೂಡ. ತಂದೆ ತಾಯಿ ತಮ್ಮ ಮಕ್ಕಳಿಗೆ ಶ್ರೇಷ್ಠ ಕರ್ಮ ಧರ್ಮ ಮಾಡಲು ಅವರಿಗೆ ಬುದ್ಧಿ ಹೇಳುತ್ತಾರೆ. ತಂದೆ ತಾಯಿ ಮಕ್ಕಳ ಲಾಲನೆ ಪಾಲನೆ ಮಾಡುವ ಮಹತ್ವಪೂರ್ಣ ಕರ್ಮವೆನ್ನಬಹುದು. ಒಬ್ಬ ಶಿಕ್ಷಕ ಶಿಷ್ಯರನ್ನು ನವನಾಗರಿಕರನ್ನಾಗಿ ಮಾಡುವ ಕರ್ಮ ಮಹತ್ವಪೂರ್ಣವಾದುದು. ಆಯಾ ಕ್ಷೇತ್ರಕ್ಕೆ ಸಂಬಂಧಪಟ್ಟ ವ್ಯಕ್ತಿಗಳು ತಮ್ಮ ಕರ್ತವ್ಯ ನಿಷ್ಠೆ ಮಾಡಿ ಇದು ಅವರ ಸಾಮಾಜಿಕ ಜವಾಬ್ದಾರಿಕೆಯನ್ನು ಮಾಡಿದ ಕರ್ಮವು ಮಹತ್ತರವಾದದ್ದು. ಸಮಾಜದಲ್ಲಿ ಇದ್ದು ಕೌಟುಂಬಿಕವಾಗಿ, ಆಧ್ಯಾತ್ಮಿಕವಾಗಿ, ಸಾಮಾಜಿಕವಾಗಿ ಧರ್ಮದ ಫಲ, ಕರ್ಮದ ಫಲ ಇದು ಬೇರೆಯವರ ಮೇಲೆಯೂ ಪ್ರಭಾವಶಾಲಿ ಆಗುವುದು. ಜಾಗೃತರಾಗಿ ಕರ್ಮದಲ್ಲಿ ಬರಬೇಕು. ಕರ್ಮ ಸಣ್ಣದು ಅಥವಾ ದೊಡ್ಡದಿರಬಹುದು, ಅನ್ಯರು ಅದರ ಪ್ರಭಾವದಲ್ಲಿ ಬರುವುದು ಸಹಜ. ಕರ್ಮಕಾಂಡದಿಂದಲೇ ಎಲ್ಲವೂ ಸಂಭವ ಆಗುವುದು. ಮಾನವ ಕರ್ಮಜೀವಿ, ಕರ್ಮ ಮಾಡದೇ ಇರಲು ಸಾಧ್ಯವಿಲ್ಲ. ಧರ್ಮದ ಉದ್ದೇಶವೂ ಇದೇ ಆಗಿದೆ. ಕರ್ಮಗಳ ಫಲದ ಪ್ರಭಾವ ಬೀರುವುದು. ಕರ್ಮ ಸಿದ್ಧಾಂತ ಬೋಧನೆ ತಿಳಿಸಿಕೊಡುತ್ತಾರೆ. ಅದಕ್ಕಾಗಿ ಕರ್ಮ ಸಿದ್ಧಾಂತ ತಿಳಿಸುವುದು ಧರ್ಮಗಳ ಮುಖ್ಯ ಉದ್ದೇಶ ಆಗಿರುವುದು. ಎಲ್ಲ ಧರ್ಮಗಳು ನೀತಿ ಬೋಧನೆ ಸಾರಿವೆ. ಅದಕ್ಕೋಸ್ಕರ ಪರಮಾತ್ಮನು ಕರ್ಮಗಳ ಬಗ್ಗೆ ಜಾಗೃತಗೊಳಿಸಲು ಕರ್ಮ ಗುಹ್ಯ ರಹಸ್ಯವನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳುವ ಮಾರ್ಗ ತಿಳಿಸಿರುವರು. ಸುಕರ್ಮ, ಅಕರ್ಮ, ವಿಕರ್ಮ ಎಂದು ಕರ್ಮಗಳನ್ನು ವಿಂಗಡಣೆ ಮಾಡಲಾಗುತ್ತದೆ.
ವ್ಯತ್ಯಾಸ ಇದೆ. ಪರಮಾತ್ಮ ತಿಳಿಸುವರು, ಸುಕರ್ಮ ಇದು ಈಶ್ವರನ ಜ್ಞಾನ ಪಡೆದು ಆತ್ಮಾಭಿಮಾನಿ ಆಗಿ ಹಾಗೂ ಪರಮಾತ್ಮ ಅಭಿಮಾನಿಯಾಗಿ ಆತ್ಮಿಕ ಸ್ಮೃತಿಯಲ್ಲಿ ಪರಮಾತ್ಮನ ಸ್ಮೃತಿಯಲ್ಲಿ ಸ್ಥಿತಿಯಲ್ಲಿ ಸ್ಥಿತರಾಗಿ ಯಾವ ಅಸುರಿ ಗುಣಗಳಿಗೆ ವಶೀಭೂತರಾಗದೆ ಮಾಡುವ ಕರ್ಮ ಅದು ಸುಕರ್ಮ ಆಗಿದೆ. ಅಕರ್ಮ ಇದು ಸತ್ಯುಗದಲ್ಲಿ ಹಾಗೂ ತ್ರೇತಾಯುಗದಲ್ಲಿ ದೇವತೆಗಳು ಮಾಡುವ ಕರ್ಮಕ್ಕೆ ಅಕರ್ಮ ಎನ್ನುವರು. ದೇವತೆಗಳು ಪರಮಾತ್ಮನ ನೆನಪಿನಲ್ಲಿ ಇರುವುದಿಲ್ಲ, ಆದರೆ ಸ್ವಯಂ ಆತ್ಮ ಎಂದು ತಿಳಿಯುವರು. ಆತ್ಮಿಕ ಜ್ಞಾನ ಇರುವುದು. ಅವರ ಕರ್ಮವು ಆತ್ಮಾಭಿಮಾನಿ ಸ್ಥಿತಿಯಲ್ಲಿ ಮಾಡುವರು. ವಿಕರ್ಮ ಇದು ದೇಹ ಎಂದು ತಿಳಿದು ದೇಹದ ಅಭಿಮಾನದಲ್ಲಿ ಮಾಡಿದ ಕರ್ಮ ವಿಕರ್ಮ, ಅದು ಪಾಪಕರ್ಮ ಆಗಿದೆ. ಸ್ವಯಂ ಆತ್ಮ ಎಂದು ತಿಳಿಯದೆ ದೇಹ ಎಂದು ತಿಳಿಯುವರು. ದೇಹದ ಅಭಿಮಾನದಿಂದ ದೇಹದ ಧರ್ಮ ಅಸುರಿ ಗುಣಗಳಾಗಿವೆ. ಒಳ್ಳೆಯ ಕರ್ಮ ಆಗಿದ್ದರೂ ಕರ್ಮದಲ್ಲಿ ಪವಿತ್ರತೆ ಬೇಕು. ಅದಕ್ಕೋಸ್ಕರ ದೇಹಾಭಿಮಾನಿ ಮಾಡಿದ ಕರ್ಮವೂ ಅದು ವಿಕರ್ಮವಾಗಿರುತ್ತದೆ. ಈ ಕರ್ಮಗಳು ತಮ್ಮದೇ ಸಮಯದಲ್ಲಿ ಜರುಗುತ್ತವೆ. ಸಂಗಮಯುಗ ಭಗವಂತನು ಅವತರಣೆ ಮಾಡಿ ಬರುವ ಸಮಯವೇ ಸಂಗಮಯುಗ ಆಗಿದೆ. ಸತ್ಯ ಬ್ರಾಹ್ಮಣರು ಅಂದರೆ ಸತ್ಯ ಜ್ಞಾನ ಪಡೆದರು ಎಂದು ಅವರು ಮಾಡಿದ ಕರ್ಮ ಸುಕರ್ಮ ಆಗುವುದು. ಆತ್ಮಾಭಿಮಾನ ಪರಮಾತ್ಮ ಅಭಿಮಾನದಿಂದ ಕೂಡಿದ ಸುಕರ್ಮ ಎಂದರ್ಥ. ದೇವತೆಗಳು ತ್ರೇತಾ ಸತ್ಯುಗದಲ್ಲಿ ಮಾಡುವ ಕರ್ಮ ಅದು ಅಕರ್ಮ. ಅವರು ಪರಮಾತ್ಮ ಅಭಿಮಾನಿಯಾಗಿರುವುದಿಲ್ಲ, ಆದರೆ ಆತ್ಮಾಭಿಮಾನಿಯಾಗಿರುವುದರಿಂದ ನಿರ್ವಿಕಾರಿಗಳು ಆಗಿರುವರು. ಅವರು ಮಾಡುವ ಕರ್ಮ ಅದು ಅಕರ್ಮ ಎಂದು ಕರೆಯುವರು. ಓಂ ಶಾಂತಿ.